ರೂಪದರ್ಶಿ ಕಥಾ ಸಂಕಲನದಲ್ಲಿನ ಲೇಖಕಿ ಶ್ರೀಮತಿ ಗಿರಿಜಾರಾಜ್ ಎಲ್ ಅವರ ಮನದಾಳದ ಮಾತುಗಳು.
ಮನುಷ್ಯ ಪರಿಪೂರ್ಣ ಜೀವನ ನಡೆಸಲು ಏನೆಲ್ಲ ಬೇಕೋ ಅವೆಲ್ಲವನ್ನೂ ಆ ಸರ್ವಶಕ್ತ ಈ ಚೆಲುವಾದ ನಿಸರ್ಗದಲ್ಲಿ ವರದ ಹಸ್ತಗಳಿಂದ ತುಂಬಿಬಿಟ್ಟಿದ್ದಾನೆ. ಎಲ್ಲರ ಆಸೆಗಳನ್ನು ತೃಪ್ತಿಗೊಳಿಸುವಷ್ಟು ದುರಾಸೆಗಳನ್ನಲ್ಲ. ಬಾಹ್ಯಾಕರ್ಷಣೆ, ಆಡಂಬರಗಳೇ ದಿಟವೆನ್ನುವ ತೆರದಲ್ಲಿ ಅತಿಯಾದ ಲೌಕಿಕ ಸುಖದ ಗೀಳಿನಲ್ಲಿ ವಿಜೃಂಭಿಸುತ್ತಾ ಅದನ್ನು ಬೆಂಬತ್ತಿದಷ್ಟೂ ಅತೃಪ್ತರು, ದಾಹಿಗಳು, ಅಶಾಂತರೂ ಆಗುತ್ತಾ ನಾವೇ ನಿರ್ಮಿಸಿಕೊಂಡ ಆಧುನಿಕ ಒತ್ತಡದ ಬದುಕಿನಲ್ಲಿ ಮೈ ಮನಸ್ಸುಗಳಿಗೆ ಅನಾರೋಗ್ಯಕರವಾದ ಜೀವನ ಶೈಲಿಯಲ್ಲಿ ನಮ್ಮನ್ನು ನಾವೇ ಕಳೆದುಕೊಂಡಿರುವ ಈ ವರ್ತಮಾನದಲ್ಲಿ ಅನೂಹ್ಯವಾದ, ಅನಿರೀಕ್ಷಿತವಾದ, ಅನಪೇಕ್ಷಣೀಯವಾದ ಆಗುಹೋಗುಗಳ ನಡುವೆ ತನ್ನ ಕಲ್ಪನಾ ಚಕ್ಷುಗಳನ್ನು, ಸಂವೇದನಾಶೀಲ ಮನಸ್ಸನ್ನು ತೆರೆದಿಟ್ಟುಕೊಂಡು ಕುಳಿತಿರುವ ಒಬ್ಬ ಕವಿ, ಕತೆಗಾರ, ಸಾಹಿತಿ ಯಾವು ಯಾವುದರ ಬಗ್ಗೆ ಬರೆಯಬೇಕೆಂಬ ಗೊಂದಲಕ್ಕೆ ಬೀಳುವುದು ಸಹಜ. ಯಾವುದೋ ಶಕ್ತಿಯ ಅನುಗ್ರಹವೋ, ಯಾವು ಯಾವುದೋ ಒತ್ತಡಗಳಿಂದ ಮುಕ್ತವಾಗುವ ಹಂಬಲವೋ, ಯಾವಾಗಲೋ ಮೂಡಿ ಕಾಡುವ ದೀನತೆಯೋ, ಸಮಾಜದ ಅವ್ಯವಸ್ಥೆಗಳನ್ನೆಲ್ಲ ಸರಿಪಡಿಸಿ ಬಿಡುವ ಹುಚ್ಚು ಆವೇಶದ ಹುಮ್ಮಸ್ಸೋ, ನಮಗಾಗಿ ಕರುಣಿಸಿರುವ ದೇವನ ಅದ್ಭುತ ಸೃಷ್ಟಿಯ ಬಗ್ಗೆ ಬೆರಗೋ, ಒಮ್ಮೊಮ್ಮೆ ಎಲ್ಲ ಇಲ್ಲಿದೆ, ಏನಿಲ್ಲ ಇಲ್ಲಿ ಈ ಬದುಕಿನಲ್ಲಿ ಎಂಬ ಖುಷಿಗೋ, ಮತ್ತೆಂದೋ ಬೋಳೇತನದ ಬದುಕೆಂದು ಅನ್ನಿಸಿ ಬಿಡುವ ಶೂನ್ಯತೆಗೋ ಗೊತ್ತಿಲ್ಲ. ಅಂತೂ ಬರೆಯಲೇಬೇಕು. ಜೀವಕ್ಕೆ ಮುದ ನೀಡುವ, ಒಮ್ಮೊಮ್ಮೆ ಹಿಂಡುವ ಭಾವಗಳನ್ನು ಹೊರಹೊಮ್ಮಿಸಲೇಬೇಕು. ಈ ರೂಪದರ್ಶಿ ನನ್ನ ಬಹುತೇಕ ದಿನಗಳ ಹಂಬಲದ ಕೃತಿ. ಐವತ್ತೆರಡು ಕಥೆಗಳನ್ನು ಒಳಗೊಂಡಿರುವ ಹತ್ತನೇ ಪುಸ್ತಕ. ಕಾವ್ಯವೋ, ಕಥೆಯೋ, ಕಾದಂಬರಿಯೋ ಅದರೊಳಗೆ ತನ್ನ ಭಾವನೆ, ಆಲೋಚನೆ, ಆಶಯಗಳನ್ನು ಪ್ರಧಾನ ಪಾತ್ರಗಳ ಸ್ವಭಾವದಲ್ಲಿಯೇ ವಿಲೀನಗೊಳಿಸಿ ಕವಿ, ಕಥೆಗಾರ ಅವುಗಳ ಸಂಭಾಷಣೆ, ಚಿಂತನೆಗಳಲ್ಲಿಯೇ ಸಾಕಾರಗೊಳಿಸುತ್ತಾಳೆ ಅಥವಾ ಗೊಳಿಸುತ್ತಾನೆ. ಬರೆದವರ ಅಂತರಂಗಗಳು ತಾನೇ ತಾನಾಗಿ ಕೃತಿಗಳ ಒಡಲಲ್ಲಿ ತೆರೆದುಕೊಂಡಿರುವಾಗ ಮತ್ತೆ ಲೇಖಕಿ ಇಲ್ಲಿ ಬರೆಯುವುದೇನಿದ್ದೀತು ಎನಿಸಿತಾದರೂ ನನ್ನ ಪ್ರೀತಿ ಪಾತ್ರರು, ಆತ್ಮೀಯರು ನನ್ನ ಪ್ರೀತಿಯ ಕರೆಯನ್ನು ಮನ್ನಿಸಿ ತಮ್ಮ ಅನಿಸಿಕೆ, ಆರೈಕೆ, ವಿಮರ್ಶೆ, ವಿಶ್ಲೇಷಣೆಗಳನ್ನು ಈ ಸಂಕಲನಕ್ಕೆ ಅಭಿಮಾನದಿಂದ ಕಳುಹಿಸಿಕೊಟ್ಟಿದ್ದಾರೆ. ಹಿರಿಕಿರಿಯರೆಂಬ ಭೇದವಿಲ್ಲದೆ ಎಲ್ಲ ಮಾತುಗಳನ್ನು ಒಪ್ಪಿ ಅಪ್ಪಿಕೊಂಡಿದ್ದೇನೆ. ಅವರೆಲ್ಲರಿಗೂ ಈ ನನ್ನ ಪ್ರೀತಿಯ ಕೃತಜ್ಞತೆಗಳನ್ನು ಸಲ್ಲಿಸುವುದು ಈ ಲೇಖಕಿ ನುಡಿಯ ಮುಖ್ಯ ಉದ್ದೇಶ. ಅಂತೆಯೇ ಚಿರ ನೆನಕೆಗಳೊಡನೆ ಆತ್ಮಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಈ ಸಂಕಲನದ ಬಹುತೇಕ ಕಥೆಗಳನ್ನು ಕೆಲವನ್ನು ಬಿಟ್ಟರೆ ಜನರ ಅಂತರಂಗವನ್ನು ನಿರಂತರ ಮಿಡಿಯುತ್ತಿರುವ ನಮ್ಮ ನಾಡಿನ ಅನೇಕ ದೈನಿಕ, ಸಾಪ್ತಾಹಿಕ, ಪಾಕ್ಷಿಕ, ಮಾಸಿಕ ಪತ್ರಿಕೆಗಳು ಮಾನ್ಯತೆ ನೀಡಿ ಪ್ರಕಟಿಸಿವೆ. ತನ್ಮೂಲಕ ಬರೆಯುವ ನನ್ನ ಹಂಬಲಕ್ಕೆ ನೀರೆರೆದಿವೆ.
ಈ ಸಂದರ್ಭದಲ್ಲಿ ಆಯಾಯ ಪತ್ರಿಕೆಯ ಸಂಪಾದಕರು, ಆಯಾ ಪತ್ರಿಕೆ ಪತ್ರಿಕಾ ಬಳಗದ ಮಿತ್ರರನ್ನು ನಾನು ಕೃತಜ್ಞತೆಯಿಂದ ನೆನೆಯುತ್ತೇನೆ. ಐವತ್ತೆರಡು ಕಥೆಗಳನ್ನು ಓದಿ ಮುನ್ನುಡಿ ಬರೆಯುವ ಕೆಲಸ ಒಬ್ಬರಿಗೇ ಪ್ರಯಾಸದ ಕಾರ್ಯವಾದೀತು ಎಂದು ಯೋಚಿಸಿ ಎರಡು ಮೂರು ಕಥೆಗಳನ್ನು ನನ್ನ ಸಹೃದಯ ಲೇಖಕ ಮಿತ್ರರು, ಹಿರಿಯ ಸಾಹಿತಿಗಳಿಗೆ ಕಳುಹಿಸಿ ವಿಮರ್ಶಾತ್ಮಕ ರೂಪದ ಅನಿಸಿಕೆ ಹಾರೈಕೆಗಳನ್ನು ಬರೆಸಿ ಪಡೆದುಕೊಂಡಿದ್ದೇನೆ. ಈ ಕಾರ್ಯ ತುಸು ಶ್ರಮದಾಯಕವಾಗಿದ್ದರೂ ಅವರೆಲ್ಲರೂ ಸ್ಪಂದಿಸಿದ ಅನನ್ಯ ರೀತಿಯ ಮುಂದೆ ನನ್ನದು ಶ್ರಮವೇ ಅಲ್ಲ ಎನಿಸಿತು. ನನ್ನ ರೂಪದರ್ಶಿ ಈಗ ಪೂರ್ಣ ರೂಪ ಪಡೆದುಕೊಂಡಿದೆ ಎನಿಸಿತು. ಕೆಲವರಿಗೆ ಕಳುಹಿಸಿದ ಕಥೆಗಳು ಪುನರಾವರ್ತನೆಯಾಗಿವೆ. ಅದರಿಂದ ಒಂದೇ ಕಥೆಯ ಬಗ್ಗೆ ಎರಡು ಮೂರು ವಿಮರ್ಶೆಗಳು ಬಂದಿವೆ, ಖುಷಿ ನೀಡಿವೆ. ಒಟ್ಟಾರೆ ಹಲವಾರು ಸಹೃದಯ ಸುಮಗಳ ವಿಮರ್ಶೆ, ಅನಿಸಿಕೆ, ಆರೈಕೆಗಳ ಮಿಶ್ರ ಸೌರಭ ತಳೆದ ಸೌಭಾಗ್ಯದ ನಂದನ ನಂದನವಾಗಿದೆ ಈ ರೂಪದರ್ಶಿ. ನನ್ನ ಈ ಕಥೆಗಳು ವಾಚಿಸುವ ಸಹೃದಯ ರಸಿಕರನ್ನು ರಸಲೋಕಕ್ಕೆ ಒಯ್ದು ಒಂದು ಒಳ್ಳೆಯ ಪುಸ್ತಕ ಓದಿದ ಸಂತಸ, ಅರಿವು, ಅನುಭವ ಅವರಲ್ಲುಳಿದರೆ ಅದೇ ಬರೆದದ್ದಕ್ಕೆ ಸಾರ್ಥಕತೆ. ಯಾವ ಸಾಹಿತಿಯಲ್ಲಿ ಗಂಭೀರ ಭಾವಗಳಿರುವ ಹಾಗೆ ವೈನೋದಿಕ ಅಥವಾ ಹಾಸ್ಯ ಪ್ರವೃತ್ತಿಯೂ ಇರುತ್ತದೋ ಅವರು ಹೆಚ್ಚು ಲವಲವಿಕೆಯ ಮತ್ತು ಚೈತನ್ಯಪೂರ್ಣ ಕಾವ್ಯ ಸೃಜಿಸಬಲ್ಲರು ಎಂಬ ಮಾತಿದೆ. ಈಗಾಗಲೇ ಹಾಸ್ಯಚಂದನ ಎಂಬ ನಗೆ ಲೇಖನಗಳ ಸಂಕಲನ ಪ್ರಕಟಿಸಿರುವ ನನ್ನ ಬರಹಗಳಲ್ಲಿ ಎಷ್ಟರ ಮಟ್ಟಿಗೆ ಹಾಸ್ಯಗಂಗೆ ನಿನಾದಗೈದಿದ್ದಾಳೋ ಅರಿಯೆ. ಜೀವ ಇರುವವರೆಗೂ ಬದುಕಿರಬೇಕು, ಬದುಕಿರುವವರೆಗೂ ಬಾಳು ಬರಡಾಗದಂತೆ ನಗಬೇಕು. ಆಘಾತಗಳು ಅಂತರಂಗದ ಆಳಕ್ಕೆ ಇಳಿದು ರಾಡಿಯಾಗದ ಹಾಗೆ ತಿಳಿ ತಿಳಿಯಾಗಿರಬೇಕಾದರೆ ಮಗ್ಗು ಬಿರಿಯುವಷ್ಟೇ ಸಹಜವಾಗಿ ತುಟಿ ಪಕಳೆಗಳನ್ನರಳಿಸಿ ನಕ್ಕು ಬಿಡಬೇಕು. ನನ್ನ ಹಾಸ್ಯಪ್ರಿಯತೆಯಿಂದಾಗಿಯೇ ಈ ಸಂಕಲನದಲ್ಲೂ ಹಾಸ್ಯಕಥೆ ಎನ್ನಬಹುದಾದ ಎರಡು ಮೂರು ವಿನೋದಪೂರ್ಣ ಲಹರಿಗಳನ್ನು ಹರಿಯಬಿಟ್ಟಿದ್ದೇನೆ. ಹಾಸ್ಯಚಂದನ ಸಂಕಲನದಲ್ಲಿ ಇವು ಸೇರಿಲ್ಲ. ನಮ್ಮ ನಾಡಿನ ಗ್ರಾಮೀಣ ಭಾಷೆಯ ಸೊಗಡು ಅದರದೇ ಆದ ರೂಕ್ಷ ಸೌಂದರ್ಯ ಪಡೆದಿದೆ. ಅದನ್ನು ಪ್ರಯೋಗಿಸಿ ಬರೆದ ಮೂರ್ನಾಲ್ಕು ಕಥೆಗಳು ಈ ಸಂಕಲನದಲ್ಲಿವೆ. ನನ್ನ ಹಲವಾರು ಪುಸ್ತಕಗಳನ್ನು ಅತ್ಯಂತ ತಾಳ್ಮೆಯಿಂದ ಅಂದವಾಗಿ ಮುದ್ರಿಸಿಕೊಟ್ಟಿರುವ ಎಲಿಗೆನ್ಸ್ ಮುದ್ರಣಾಲಯದ ಚಂದ್ರು ಮತ್ತು ರಘು ಪ್ರಿಂಟರ್ಸ್ನ ರಘು ಅವರನ್ನು ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯಿಂದ ಸ್ಮರಿಸುತ್ತೇನೆ. ನನ್ನ ಎಲ್ಲ ಸಾಹಿತ್ಯಿಕ ಚಟುವಟಿಕೆಗಳಿಗೆ ಸ್ಪಂದಿಸುತ್ತಾ ಮುಕ್ತ ಸಹಕಾರ ನೀಡುತ್ತಾ ಬಂದಿರುವ ಪತಿಯನ್ನೂ ಸ್ಫೂರ್ತಿದಾತರಾದ ಗೆಳೆಯರು, ನಾಡಿನ ಸಾಮಾಜಿಕರನ್ನು ಕೃತಜ್ಞತೆಯಿಂದ ನಾನು ಸ್ಮರಿಸುತ್ತೇನೆ. ಶ್ರೀ ಗುರು ಚರಣಗಳಿಗೆ, ಕನ್ನಡ ತಾಯಿಯ ದಿವ್ಯ ಚರಣಗಳಿಗೆರಗಿ ಅನುಗ್ರಹ ಬೇಡುತ್ತಾ ವಿರಮಿಸುತ್ತೇನೆ. ಎಲ್. ಗಿರಿಜಾರಾಜ್.